ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಏನಾಯಿತು, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀಯಾ? ನಾನಿದ್ದೇನಲ್ಲ. ಆದರೆ ಒಂದು ಮಾತು ತಿಳಿದುಕೋ ಕಂದ, ಒಂದು ಸಲ ಬ್ರಹ್ಮಗಂಟು ಬಿದ್ದ ಮೇಲೆ ಅದರಿಂದ ತಪ್ಪಿಸಿಕೊಳ್ಳಲು ನೋಡಬಾರದು. ಅದರ ಜೊತೆಗೂಡಿ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಒಂದಾಗಿ ಬಾಳ್ವೆ ಮಾಡಬೇಕು. ಇರಬಹುದು, ನಿನ್ನದೊಂದು ಸಿಟ್ಟಿರಬಹುದು, ನಿನ್ನ ಜೊತೆಗಾರನೂ ಒಂದು ಸಿಟ್ಟಿರಬಹುದು. ಏನೇ ಇದ್ರೂ ಮಕ್ಕಳು ಅಂತ ಹುಟ್ಟಿ ಆದ ಮೇಲೆ ಜೊತೆಗೂಡಿ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಜೊತೆಗೆ ಕ್ಷಮಾಗುಣ ಎಲ್ಲಿರುತ್ತದೋ ಅಲ್ಲಿ ನೆಮ್ಮದಿ ಇರುತ್ತದೆ. ಒಂದೇ ಒಂದು ಸಲ ಕ್ಷಮಿಸಿ ನೋಡು, ಒಂದೇ ಒಂದು ಸಲ ತಪ್ಪಾಯ್ತು ಅಂತ ಕೇಳಿ ನೋಡು. ಯಾರ ಹತ್ರ ಕೇಳುತ್ತೀಯಾ ಅಥವಾ ಯಾರನ್ನು ಕ್ಷಮಿಸುತ್ತೀಯಾ? ನಿನ್ನವರೇ ತಾನೇ, ಅವರೆಲ್ಲರೂ ನಿನ್ನವರೇ, ಬೇರೆ ಯಾರೂ ಅಲ್ಲ. ಬೇರೆಯವರ ಹತ್ರ ನಾವು ತಲೆ ಬಾಗೋದು ಅಂತ ಹೇಳೋದಿಲ್ಲ, ಬೇಡ. ಬೇರೆಯವರ ಹತ್ರ, ಮೂರನೇ ವ್ಯಕ್ತಿ ಹತ್ರ ನಿನ್ನ ತಪ್ಪಿಲ್ಲದೆ ಇದ್ದರೆ ತಲೆ ಬಾಗಲೇ ಬೇಡ. ಆದರೆ ನಿನ್ನ ಕುಟುಂಬಕ್ಕೋಸ್ಕರ, ನಿನ್ನ ಮಕ್ಕಳಿಗೋಸ್ಕರ, ನಿನ್ನ ಗಂಡ, ನಿನ್ನ ಹೆಂಡತಿಗೋಸ್ಕರ ತಲೆ ಬಾಗು, ಕ್ಷಮಿಸಿ ನೋಡು. ಅಷ್ಟೇ ನಾ ಹೇಳೋದು. ಒಂದೇ ಒಂದು ಸಲ ಕ್ಷಮಿಸಿ ನೋಡು, ಎಷ್ಟೊಂದು ದೊಡ್ಡವರಾಗಿ ನಿಲ್ಲುತ್ತೀರ. ಕ್ಷಮಾಗುಣ ಇದ್ರೇ ಕಂದ ಕುಟುಂಬ, ಅರ್ಥ ಮಾಡಿಕೊ. ಒಂದು ಸಲ ಮಾಡಿ ನೋಡು, ಇದಕ್ಕೇನು ಹಣ ಖರ್ಚಾಗಬೇಕಾಗಿಲ್ಲ, ಆದರೆ ಸಂಸಾರ ಉಳಿಯುತ್ತದೆ. ಹಾಗೆಯೇ ನಿನ್ನೆನೆ ಹೇಳಿದ್ದೆ, ಸಣ್ಣ ಪುಟ್ಟ ಜಗಳ ಬಂದರೆ ಮತ್ತು ರಾತ್ರಿ ಅನ್ನೋದರಲ್ಲಿ ಗಂಡ ಹೆಂಡತಿ ಒಂದಾಗಲೇಬೇಕು, ಮುಂದಿನ ಜೀವನಕ್ಕೆ ನಾಂದಿ ಆಗಲೇಬೇಕು ಅಂತ. ಆಯ್ತಲ್ಲ ಬಿಡು, ಚಿಂತೆ ಯಾಕೆ ಮಾಡುತ್ತೀಯ? ಖುಷಿಯಿಂದ ಇರು. ಬರುವ ವರ್ಷ ನಿನಗೆ ಅದ್ಭುತವಾದ ಲಾಭಗಳೇ ತಂದು ಕೊಡುತ್ತದೆ. ಹಾಗೆ ನೋಡು, ಮತ್ತೊಂದು ಮಾತು ಹೇಳ್ತಾ ಇದ್ದೇನೆ, ಕರೆಯದೆ ಯಾರ ಮನೆಗೂ ಹೋಗಬೇಡ. ನಿನ್ನನ್ನು ಮನೆಗೆ ಬಾ ಅಂತ ಕರೆದಾದ ಮೇಲೆ ಹೋಗು. ಯಾಕೆಂದರೆ ಕರೆಯದೆ ಹೋದವರು ಅಲ್ಲಿ ಬೆಲೆ ಸಿಗೋದಿಲ್ಲ. ಇದಕ್ಕೆ ಬೇರೆ ಬೇರೆ ಅರ್ಥನೇ ಕೊಡುತ್ತಾರೆ. ಅದಕ್ಕಾಗಿ ನಿನಗೆ ಹೇಳ್ತಾ ಇದ್ದೇನೆ, ಅರ್ಥ ಮಾಡಿಕೋ ಕಂದ. ಹಾಗೆಯೇ ಮಗಳ ವಿಷಯದಲ್ಲಿ ತುಂಬ ನೊಂದಿದ್ದೇನೆ, ಅವಳ ಜೀವನ ಸರಿಯಾಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ನಿನ್ನ ಮಾತು ಕೇಳ್ತಾ ಇಲ್ಲ, ಬೇರೆಯವರ ಮಾತು ಕೇಳ್ತಾ ಇಲ್ಲ ಕಂದ. ಅಹಂಕಾರದ ಮುಂದೆ ಯಾರೂ ನಿಲ್ಲೋದಿಲ್ಲ. ಅನುಭವಕ್ಕೆ ಬಿಟ್ಟು ಬಿಡು. ಒಂದು ಸಲ ಅನುಭವ ಆಗಲಿ, ಎಲ್ಲ ತನ್ನಿಂದ ತಾನೇ ಸರಿ ಹೋಗುತ್ತದೆ. ನೀನು ಚಿಂತೆ ಮಾಡಬೇಡ. ನಿನ್ನ ಕಾಯಕವನ್ನು ನೀನು ಮಾಡು, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ. ಇಡೀ ಬ್ರಹ್ಮಾಂಡವನ್ನೇ ನನ್ನ ಒಡಲಲ್ಲಿ ಇಟ್ಟು ನೋಡ್ತಾ ಇದ್ದೇನೆ.
ಯಾರ್ಯಾರ ಕರ್ಮದ ಫಲ ಹೇಗಿದೆಯೋ ಹಾಗೇ ನಡೆಯುತ್ತದೆ. ಆದರೆ ಎಲ್ಲವನ್ನು ತೊರೆದು ನಾನು ಜಯಿಸುತ್ತೇನೆ ಅನ್ನೋದು ತಪ್ಪು ಕಲ್ಪನೆ. ಎಲ್ಲರ ಜೊತೆಗೂಡಿ ಜಯಿಸ್ತೀನಿ ಅನ್ನೋದು ಅದ್ಭುತವಾದ ಚಿಂತನೆ. ಈ ಚಿಂತನೆ ಅರ್ಥ ಮಾಡಿಕೊ, ಒಳ್ಳೆಯದಾಗುತ್ತದೆ. ಇಂದು ಪೋಸ್ಟಿನಿಂದ ಬರುವಂಥ ಸುದ್ದಿ ಬರುತ್ತದೆ.